ಅನೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಮುಂದಿನ ಐದು ವರ್ಷಗಳ ಅವಧಿಗೆ ಅವಿರೋಧ ಆಯ್ಕೆ. ಕಾಂಗ್ರೆಸ್ ವಶಕ್ಕೆ ಬಂದ ಅನೂರು ಡೇರಿ chintamani ಐದು ವರ್ಷಗಳ ಆಡಳಿತ ಅವಧಿಗೆ ಹದಿಮೂರು ಸ್ಥಾನಗಳಿಗೆ ಚುನಾವಣಾ ಪ್ರಕ್ರಿಯೆ ಆರಂಭವಾಗಿದ್ದು, ಕಾಂಗ್ರೆಸ್ ಪಕ್ಷದ ಡಾಕ್ಟರ್ ಎಂಸಿ ಸುಧಾಕರ್ ಬೆಂಬಲಿತ ಚುನಾವಣಾಧಿಕಾರಿ ಕೃಷ್ಣಾರೆಡ್ಡಿ ಡಿವಿ, ಸಹಾಯಕ ಚುನಾವಣಾಧಿಕಾರಿ ವೆಂಕಟಾಚಲಪತಿ, ನೂತನ ಸದಸ್ಯರಾಗಿ ಸಾಮಾನ್ಯ ಸ್ಥಾನದಿಂದ ಟಿ ವೆಂಕಟೇಶಪ್ಪ, ಎಸ್ಟಿ ಸ್ಥಾನಕ್ಕೆ ನಾರಾಯಣಸ್ವಾಮಿ, ಡಿಎನ್ ಶ್ರೀಕಂಠರಾವ್, ಎಸ್ಸಿ ಸ್ಥಾನಕ್ಕೆ ಕೋನಪ್ಪ, ಎಬಿ ನಾರಾಯಣಸ್ವಾಮಿ, ಬಿಸಿಎಂ ಎ ಸ್ಥಾನಕ್ಕೆ Manjunatha, Venkatareddy, C Gopalakrishnappa, BCM B ಸ್ಥಾನಕ್ಕೆ ಎಎಂ ಕೃಷ್ಣಪ್ಪ, ಭಾರತಮ್ಮ, ಮಹಿಳಾ ಮೀಸಲು ಸ್ಥಾನಕ್ಕೆ ಪ್ಯಾರಿಮಾ ಮತ್ತು ಕಳಾವತಮ್ಮ, ಮುಖಂಡರಾದ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸುಮಿತ್ರಮ್ಮ, ಅನೂರು ಸುಬ್ಬಣ್ಣ, ವೆಂಕಟೇಶಪ್ಪ, ಎಲ್ ಶಿವಣ್ಣ, ಎವಿ ಕೃಷ್ಣಪ್ಪ, ರೆಹಮಾನ್, ತಳವಾರ ವೆಂಕಟೇಶಪ್ಪ, ಮಾಜಿ ಸದಸ್ಯ ರವಿಕುಮಾರ್, ಮಾರಪ್ಪ, ನರಸಿಂಹಪ್ಪ ನಂಬೂರಿ, ನಾಗರಾಜ, ವಾಟರ್ಮ್ಯಾನ್ ಚೌಡರೆಡ್ಡಿ, ಕಾರ್ಯದರ್ಶಿ ಎನ್ ವೆಂಕಟೇಶಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕ್ಯಾಟಗಿರಿಯಿಂದ ಒಬ್ಬ ಮೆಂಬರು, ಎಸ್ ಸಿಯಿಂದ ಒಬ್ಬರು, ಮಹಿಳಾ ಇಬ್ಬರು, ಬಿ ಸಿ ಎಂ ಬಿ ಇಂದ ಒಬ್ಬರು, ಏಳು ಜನ ಸಾಮಾನ್ಯದಿಂದ ಹದಿಮೂರು ಜನ ನಾಮಿನೇಷನ್ ಹಾಕಿದ್ದು, ಹದಿಮೂರು ಜನನೂ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಇದೆಲ್ಲನೂ ಸುಧಾಕರ್ ಬಣದಿಂದ, ಸುಧಾಕರ್ ಅವರಿಂದ ಗುಂಪಿನಿಂದ ಹದಿಮೂರು ಜನ ಆಯ್ಕೆ ಆಗಿದ್ದೇವೆ. ಸುಧಾಕರ್ ರೆಡ್ಡಿ ಅವರು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಆಗಿದ್ದಾರೆ, ನಮ್ಮ ತಾಲೂಕಿನ ಎಮ್ ಎಲ್ ಎನೂ ಆಗಿದ್ದರು. ಅವರು ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಆನೂರು ಸಂಘದಿಂದ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ.
ಸಾವಿರದ ಸಾರಿ ಒಂದು ಇಪ್ಪತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಐದು ವರ್ಷಗಳ ಚುನಾವಣಾ ಅನೂರು ಹಾಲು ಉತ್ಪಾದಕರ ಆಡಳಿತ ಮಂಡಳಿಯ ಚುನಾವಣೆ ನಡೆಯಬೇ ನಡೆಯಲು ನಡೆಯಲು ಘೋಷಣೆ ಮಾಡ್ತಾ ಇತ್ತು. ಅದು ಹತ್ತೊಂಬತ್ತರಿಂದ ಇಪ್ಪತ್ತೊಂಬತ್ತರವರೆಗೂ ಚುನಾವಣಾ ದಿನಾಂಕವನ್ನು ಪ್ರಕಟಿಸಿದ್ವು. ಅದೇ ರೀತಿ ಈಗ ಇಪ್ಪತ್ತ ಹತ್ತೊಂಬತ್ತರಿಂದ ನಾಮಪತ್ರಗಳ ಪ್ರಾರಂಭೋತ್ಸವ ಮತ್ತು ಇಪ್ಪತ್ತೊಂದು ಹತ್ತೊಂಬತ್ತರಿಂದ ಇಪ್ಪತ್ತೊಂದರವರೆಗೂ ನಾಮಪತ್ರಗಳು ಸಲ್ಲಿಸುವಂಥ ಒಂದು ಪ್ರಕ್ರಿಯೆ ಇತ್ತು. ಅದರಲ್ಲಿ ಇಪ್ಪತ್ತೊಂದರಂದು ನಾಮಪತ್ರಗಳ ಕೊನೆಯ ದಿನಾಂಕ. ಆ ದಿನ ಹದಿಮೂರು ಜನ, ಅಂದರೆ ಸಾಮಾನ್ಯ ಕ್ಷೇತ್ರದಲ್ಲಿ ಏಳು, ಮಹಿಳಾ ಕ್ಷೇತ್ರದಲ್ಲಿ ಎರಡು, ಎಸ್ ಸಿ ಒಂದು, ಎಸ್ ಟಿ ಒಂದು, ಬಿ ಸಿ ಎಂ ಎ ಒಂದು, ಬಿ ಸಿ ಎಂ ಬಿ ಒಂದು, ಬರೀ ಹದಿಮೂರು ಸಲ್ಲಿಸಿದ್ರು. ಅದೇ ಮತ್ತೆ ಮಾರನೇ ದಿವಸ ಅವರನ್ನು ಸರ್ವಾನುಮತದಿಂದ ಎಲ್ಲರೂ ನಾಮ ನೇಮಕ ಮಾಡಲಾಗಿದೆ. ಎಲ್ಲ ಹದಿಮೂರು ಜನ ಸದಸ್ಯರನ್ನು ಅವಿರೋಧವಾಗಿ ಆಯ್ಕೆ ಮಾಡಿ ಘೋಷಣೆ ಮಾಡಲಾಗಿದೆ.